ನಮಸ್ಕಾರ ಸ್ನೇಹಿತರೆ, Kannada cricket Muga ಚಾನಲ್ಗೆ ತಮ್ಗೆಲ್ಲ ಸ್ವಾಗತ. ಭಾರತ ಮೂರನೇ ಓಡಿಐ ಪಂದ್ಯಕ್ಕೆ ರೆಡಿ ಆಗ್ತಾ ಇದ್ದಾರೆ. ಯಾವ ರೀತಿಯಾಗಿ ರೆಡಿ ಆಗ್ತಾ ಇದ್ದಾರೆ ಅಂತ ಕೂಡ ಚರ್ಚೆ ಮಾಡ್ತೀವಿ. ಹಾಗೇನೆ ಸ್ನೇಹಿತರೆ, ಮೊದಲ ಒಂದು ಪಂದ್ಯ ಒಂದು ಡ್ರಾ ಮಾಡಿ ಗೆಲ್ಲುವ ಪಂದ್ಯ ಡ್ರಾ ಮಾಡ್ಕೊಂಡಿದ್ರು. ಹಾಗೆ ಎರಡನೇ ಪಂದ್ಯದಲ್ಲಿ ನಮ್ಮ ಭಾರತ ತಂಡ ಹೀನಾಯ ಸೋಲು ಅನುಭವಿಸಿದೆ. ಮೂವತ್ತೆರಡು ರನ್ಗಳಿಂದ ಹೀನಾಯ ಸೋಲು ಅನುಭವಿಸಿದೆ. ಎರಡ್ ನೂರ ನಲವತ್ತು ರನ್ ಮಾಡಕ್ಕಾಗಿಲ್ಲ ನಮ್ಮ ಭಾರತ ತಂಡಕ್ಕೆ ಅಂತ ಕೂಡ ಹೇಳಬಹುದಾಗಿದೆ. ಈ ರೀತಿಯಾಗಿ ಭಾರತ ತಂಡ ಸೋತಿದೆ. ಆದ್ರೆ ಮೂರನೇ ಓಡಿಐ ಪಂದ್ಯಕ್ಕೆ ದೊಡ್ಡ ಡೇಂಜರ್ ಆದಂತ ಆಟಗಾರರು ಮತ್ತೆ ಎಂಟ್ರಿ ಕೊಡ್ತಾ ಇದಾರೆ. ಅವ್ರು ಯಾರೆಂಬುದು ಕೂಡ ಚರ್ಚೆ ಮಾಡ್ತೀವಿ. ಹಾಗೇನೆ ಇಲ್ಲಿ ಗಂಭೀರ್ ಮತ್ತು ರೋಹಿತ್ ಅವರ ಪ್ಲಾನ್ ಪ್ರಕಾರ ಮೊದಲನೇದಾಗಿ ಹೇಳ್ಬೇಕಾದ್ರೆ ಓಪನಿಂಗ್ ಸ್ಥಾನದಲ್ಲಿ Rohit ಶರ್ಮಾ ಹಾಗೇನೆ ಶುಭ್ಮನ್ ಗಿಲ್ ಅವರು ಇದ್ದೇ ಇರ್ತಾರೆ. ಇವ್ರ ಜೊತೆಗೆ ವಿರಾಟ್ ಕೊಹ್ಲಿ ಮೂರನೇ ನಂಬರ್ ಆಡ್ತಾರೆ. ಈ ಮೂರು ಆಟಗಾರರಂತೂ ಚೇಂಜ್ ಮಾಡಕ್ಕೆ ಆಗಲ್ಲ. ಯಾಕೆಂದ್ರೆ ಇಲ್ಲಿ Rohit ಶರ್ಮಾ ಅವರು ಸಖತ್ತಾಗಿ ಆಡ್ತಾ ಇದಾರೆ. ಎರಡು ಪಂದ್ಯದಲ್ಲಿ ಅದ್ಭುತವಾದಂತಹ ಹಾಫ್ ಸೆಂಚುರಿ ಎರಡು ಪಂದ್ಯದಲ್ಲಿ ಬಂದಿದ್ದೇವೆ. ಹಾಗಾಗಿ ಆಯ್ತು, ಮತ್ತೆ ಗಿಲ್ ಅವರು ಕೂಡ ಒಂದು ಮೂವತ್ತೈದು ನಲವತ್ತು ರನ್ ಮಾಡಿದ್ದಾರೆ ಎರಡು ಪಂದ್ಯದಲ್ಲಿ. ಇವ್ರು ಓಪನಿಂಗ್ ಸ್ಥಾನ ಸ್ಟಾರ್ಟ್ ಚೆನ್ನಾಗ್ ಆಗ್ತಾ ಇದೆ, ಚಂದ ಆಗ್ತಾ ಇದೆ. ಹಾಗಾಗಿ ನಮ್ಮ ಭಾರತ ತಂಡ ಮೂರನೇ ವಿರಾಟ್ ಕೊಹ್ಲಿ ಕೂಡ ಸ್ವಲ್ಪ ಮಟ್ಟದ ಅವ್ರ ಕಡೆಯಿಂದ ರನ್ ಬಂದಿಲ್ಲ. ಮೂರನೇ ಪಂದ್ಯಕ್ಕೆ ಇವ್ರದ್ದು ರನ್ ಬರುತ್ತೆ ಅಂತ ಕೂಡ ಕಾದ್ ನೋಡ್ತಾ ಇದ್ದೀವಿ ವಿರಾಟ್ ಕೊಹ್ಲಿ ಕಡೆಯಿಂದ. ಹಾಗಾಗಿ ಆ ಇವ್ರು ಮೂರನೇ ನಂಬರ್ ಕಾಡ್ತಾರೆ. ನಾಲ್ಕು ಮತ್ತು ಐದು ಆರು ಆರನೇ ನಂಬರ್ಗೆ ಇಲ್ಲಿ ನೋಡ್ಬೋದು ಋಷಭ್ ಪಂತ್ ಬರ್ತಾ ಇದಾರೆ ಹೊಸದಾಗಿ, ರಿಯಾನ್ ಪರಾಗ್ ಬರ್ತಾ ಇದಾರೆ. ಅಲ್ಲಿ ಕೆ ಎಲ್ ರಾಹುಲ್ ಬದಲಿಗೆ ಋಷಭ್ ಪಂತ್, ಹಾಗೇನೆ ಅಯ್ಯರ್ ಬದಲಿಗೆ ರಿಯಾನ್ ಪರಾಗ್ ಬರ್ತಾ ಇದಾರೆ, ಹಾಗೇನೆ ಶಿವಮ್ ದುಬೆ ಇದ್ದಾರೆ. ಈ ಮೂರು ಆಟಗಾರರು ಇದ್ದಾರೆ ಇಲ್ಲಿ ಮಿಡಲ್ ಆರ್ಡರ್ ನಲ್ಲಿ ಸಖತ್ತಾಗಿ ಆಡ್ತಾರೆ. ಯಾಕಂದ್ರೆ ಋಷಭ್ ಪಂತ್ ಅವರು ಸ್ಪಿನ್ನರ್ ಗಳಿಗೆ ಬಿಗ್ ಸಿಕ್ಸರ್ ಹೊಡೆಯಲ್ಲಿ ನಿಪುಣರಾಗಿದ್ದಾರೆ. ರಿಯಾನ್ ಪರಾಗ್ ಆಪ್ಷನ್ಸ್ ಸ್ಪಿನ್ ಅಲ್ಲಿ ತಿರುಗ್ತಾ ಇದೆ ಶ್ರೀಲಂಕಾದಲ್ಲಿ. ಅದರ ಅದರಿಂದ ರಿಯಾನ್ ಪರಾಗ್ ಕೂಡ ನಮಗೆ ಹೆಲ್ಪ್ ಆಗ್ತಾರೆ, ಸ್ಪಿನ್ ಬೌಲಿಂಗ್ ಕೂಡ ಮಾಡ್ತಾರೆ. ಹಾಗೆ ಆ ದೊಡ್ಡ ಆಲ್ರೌಂಡರ್ ರೂಪದಲ್ಲಿ ರಿಯಾನ್ ಪರಾಗ್ ಇದ್ದಾರೆ. ಇವರು ಕೂಡ ಬಿಗ್ ಸಿಕ್ಸರ್ ಹೊಡೆಯೋ ಎಬಿಲಿಟಿ ಇದೆ ಅಂತ ಕೂಡ ಹೇಳಬಹುದಾಗಿದೆ. ಹಾಗೇನೆ ಶಿವಮ್ ದುಬೆ ಇರ್ತಾರೆ, ಅನಿವಾರ್ಯ ಇವರಿಗೆ ಚೇಂಜ್ ಮಾಡಕ್ಕಾಗಲ್ಲ, ಇವ್ರು ಇದ್ದೇ ಇರ್ಬೇಕು ಪಂದ್ಯದಲ್ಲಿ ಅಂತ ಕೂಡ ಹೇಳಬಹುದಾಗಿದೆ. ಈ ರೀತಿಯಾಗಿ ಆರು ಬ್ಯಾಟ್ಸ್ಮನ್ ಆದ್ರು. ಹಾಗೇನೆ ಮತ್ತೊಬ್ಬ ಆಲ್ರೌಂಡರ್ ಅಕ್ಷರ್ ಪಟೇಲ್ ಇದ್ದಾರೆ, ಕುಲ್ದೀಪ್ ಯಾದವ್ ಕೂಡ ಇದ್ದಾರೆ, ಅದ್ಭುತವಾದಂತಹ ಬ್ಯಾಟಿಂಗ್ ಕೂಡ ಆಡ್ತಾರೆ ಇಲ್ಲಿ ಅಕ್ಷರ್ ಪಟೇಲ್. ಇವ್ರ ಜೊತೆಗೆ ಸುಂದರ್ ಕೂಡ ಇದ್ದಾರೆ. ಈ ಮೂರು ಆಟಗಾರರು ನಮ್ಮ ಭಾರತ ತಂಡಕ್ಕೆ ಸ್ಪಿನ್ ಡಿಪಾರ್ಟ್ಮೆಂಟ್ ನಲ್ಲಿ ಭಾಗವಹಿಸ್ತಾರೆ. ಇವ್ರ ಜೊತೆಗೆ ರಿಯಾನ್ ಪರಾಗ್ ಕೂಡ ಒಂದು ನಾಲ್ಕು ಐದು ಓವರ್ ಆರು ಓವರ್ ಬಾಲಿಂಗ್ ಮಾಡ್ತಾರೆ. ಹಾಗಾಗಿ ಅದ್ಭುತವಾದಂತಹ ಗೇಮ್ ಪ್ಲಾನ್ ಇವತ್ತು ಅಂತ ಕೂಡ ಹೇಳಬಹುದಾಗಿದೆ. ಯಾಕಂದ್ರೆ ಇಲ್ಲಿ ಅಕ್ಷರ್ ಪಟೇಲ್ ಸಖತ್ತಾಗಿ ಆಡ್ತಾ ಇದಾರೆ, ಬೌಲಿಂಗ್ ಬ್ಯಾಟಿಂಗ್ ಎರಡು ಕಡೆ ಮಿಂಚ್ತಾ ಇದಾರೆ. ಹಾಗೇನೆ ಸುಂದರ್ ಕೂಡ ಬೌಲಿಂಗ್ ಚೆನ್ನಾಗಿ ಮಾಡ್ತಾ ಇದಾರೆ. ಇದು ಏನು ಆಪ್ಷನ್ಸ್ ಇಲ್ಲ, ಇವ್ರು ತೆಗಿಯೋ ಆಪ್ಷನ್ಸ್ ಇಲ್ಲ. ಹಾಗಾಗಿ ಇವರು ಕೂಡ ಒಂದು ಪ್ಲೇಯಿಂಗ್ ಇರ್ತಾರೆ. ಕೊನೆಯಲ್ಲಿ ಸ್ಪಿನ್ ಡಿಪಾರ್ಟ್ಮೆಂಟ್ ಅಲ್ಲಿ ಕುಲ್ದೀಪ್ ಯಾದವ್ ಕೂಡ ಇರ್ತಾರೆ. ಹಾಗೆ ಸ್ಪೀಡ್ ಬೌಲಿಂಗ್ ಮಾಡುವಂತ ಆಟಗಾರ ಸಿರಾಜ್ ಮತ್ತು ಅರ್ಷದೀಪ್ ಸಿಂಗ್ ಕೂಡ ಇರ್ತಾರೆ. ಇಲ್ಲೊಂದು ಒಂದು ಕುಂದು ಕೊರತೆ ಏನಾಗ್ತಾ ಇದೆ ಅಂದ್ರೆ ಸಿರಾಜ್ ಬದಲಿಗೆ ಇಲ್ಲಿ ಖಲೀಲ್ ಅಹಮದ್ ಅವರು ಬರ ಬಂದ್ರು ಬರ್ಬೋದು ಅಂತ ಕೂಡ ಹೇಳಬಹುದಾಗಿದೆ. ಈ ರೀತಿಯಾಗಿ ಭಾರತ ಒಂದು ಪ್ಲೇಯಿಂಗ್ ಅನ್ನು ಸೃಷ್ಟಿ ಮಾಡ್ಕೊಂಡಿದ್ದಾರೆ ಮೂರನೇ ಓಡಿಐ ಪಂದ್ಯಕ್ಕೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ನೀವು ಕೂಡ ಕೋಚಾರಿ, ನೀವು ಕೂಡ ಹೆಡ್ ಕೋಚಾರಿ, ನೀವು ಕೂಡ ಕ್ಯಾಪ್ಟನ್ ಆರಿ, ಪ್ಲೇಯಿಂಗ್ ಎಲ್ಲೋ ನಿನ್ನ ನಿಮ್ಮ ಅಭಿಪ್ರಾಯದ ಪ್ರಕಾರ ಪ್ಲೇಯಿಂಗ್ ಎಲ್ಲೋ ಯಾರ್ಯಾರು ಇರ್ಬೇಕು ಅಥವಾ ಯಾರ್ಯಾರು ಮತ್ತೆ ಚೇಂಜ್ ಆಗ್ಬೇಕೆಂಬುದು ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದರೆ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡ್ರಿ, ಬೆಲ್ ಐಕಾನ್ ಕೂಡ ಒತ್ತಿರಿ. ಯಾಕಂದ್ರೆ ನಾವು ಮಾಡಿದಂತ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಹಾಗಾಗಿ ಧನ್ಯವಾದಗಳು, ಸಿಗೊಂಡ್ರೆ ಮುಂದಿನ ವಿಡಿಯೋದಲ್ಲಿ.